ಏನು ವರ್ಷಿಗೊಮ್ಮೆ ತುಳಸಿಯಮ್ಮ ನಮ್ಮವ್ವ ಎಲ್ಲ ಸುಖ ಮಾಡು ಯವ್ವ ತಾಯಿ ತುಳಸಿ. ಬಟ್ಟುಂಗುರ ಕಾಲುಂಗುರ ಎಲ್ಲ ಅದ ನೋಡು ತಾಯಿ ನಿಂದು ತುಳಸಿಯಮ್ಮ. ವರ್ಷಿಗೊಮ್ಮೆ ಅದ ನಿಂದು, ವರ್ಷಿಗೊಮ್ಮೆ ಮಾಡೋದು ನಿನಗೆ. ಏನು ಎಲ್ಲ ಸಂಪೂರ್ಣ ಇಡು ಯವ್ವ, ಎಲ್ಲ ಸುಖ ಇಡು ತಾಯಿ ತುಳಸಿಯಮ್ಮ ನಮ್ಮವ್ವ. ನೋಡಿ ಕಲಬುರಗಿ ತಳದಲ್ಲಿ ಏನೇನು ಸಡಗರ, ಕಲಬುರಗಿ ತಳದಲ್ಲಿ ಏನೇನು ಸಡಗರ. ಎಡಕ ನಂದಿಯ ಕೋಲ ಬಲಕ ಪವಿತಿ ಪಂಕ ಚಾವಳ ಛತ್ರಿಕಿ ಎಡವು ತಾಗಿರಿ. ಐನೂರು ಜೈನರು ಯಾವಲ್ಲಿ ಕಂಡೆ, ಗುಗ್ಗಳ ನಾರುತಿ ಗುಡಿ ಮುಂದ ಕಂಡೆ. ಪಾರ್ವತಿ ಪರಮೇಶ್ವರ ಕಲಬುರಗಿ ಶರಣರು ಕರುಣಾಲಿಂದಲೇ ಪೂಜಿ. ಜೈ ಮಂಗಳಾರುತಿ ಶ್ರೀ ಮಂಗಳೇ, ಜೈ ಮಂಗಳಾರುತಿ ಶ್ರೀ ಮಂಗಳೇ. ತುಳಜಾಪುರ ತಳದಲ್ಲಿ ಏನೇನು ಸಡಗರ, ತುಳು ಸಡಗರ. ಎಡಕ ನಂದಿಯ ಬಲಕ ಪವಿತಿ ಪಂಕ ಚಾವಳ್ಳ ಛತ್ತರಿಕಿ ಎಡವು ತಾಗಿರಿ. ನರು ಜೈನರು ಯಾವಲ್ಲಿ ಕಂಡೆ, ಗುಗ್ಗಳ ನಾರುತಿ ಗುಡಿ ಮುಂದ ಕಂಡೆ. ಪಾರ್ವತಿ ಪರಮೇಶ್ವರ ಕಲಬುರಲಿಂದಲಿ ಪೂಜಿ. ಜೈ ಮಂಗಳಾರುತಿ ಶ್ರೀ ಮಂಗಳೇ, ಜೈ ಮಂಗಳಾರುತಿ ಶ್ರೀ ಮಂಗಳೇ. ಕಲಬುರಗಿ ತಳದಲ್ಲಿ ಏನೇನು ಸಡಗರ, ಕಲಬುರಗಿ ತಳದಲ್ಲಿ ಏನೇನು ಸಡಗರ. ಎಡಕ ನಂದಿಯ ಕೋಲ ಬಲಕ ಪವಿತಿ ಪಂಕ ಉಳ್ಳ ಛತ್ರಿಕಿ ಎಡವು ತಾಗಿರಿ. ಐನೂರು ಜೈನರು ಯಾವಲ್ಲಿ ಕಂಡೆ, ಗುಗ್ಗಳ ನಾರುತಿ ಗುಡಿ ಮುಂದ ಕಂಡೆ. ಪಾರ್ವತಿ ಪರಮೇಶ್ವರ ಕಲಬುರಗಿ ಶರಣರು ಕರುಣಾಲಿಂದಲಿ ಪೂಜಿ. ಜೈ ಮಂಗಳಾರುತಿ ಶ್ರೀ ಮಂಗಳೇ, ಜೈ ಮಂಗಳಾರುತಿ ಶ್ರೀ ಮಂಗಳೇ. ಹುಮ್ನಾಬಾದಿ ತಳದಲ್ಲಿ ಏನೇನು ಸಡಗರ, ಹುಮ್ನಾಬಾದಿ ತಳದಲ್ಲಿ ಏನೇನು ಸಡಗರ. ಎಡಕ ನಂದಿಯ ಕೋಲ ಬಲಕ ಪವಿತಿ ಪಂಕ ಚಾವಳ ಛತ್ತರಿಕಿ ಎಡವು ತಾಗಿರಿ. ಇನ್ನೋರು ಜೈನರು ಯಾವಲ್ಲಿ ಕಂಡೇವೆ, ಗುಗ್ಗಳ ನಾರುತಿ ಗುಡಿ ಮುಂದ ಕಂಡೆ. ಪಾರ್ವತಿ ಪರಮೇಶ್ವರ ಕಲಬುರಗಿ ಶರಣರು ಕರುಣಾಲಿಂದಲೇ ಪೂಜಿ. ಜೈ ಮಂಗಳಾರುತಿ ಶ್ರೀ ಮಂಗಳೇ, ಜೈ ಮಂಗಳಾರುತಿ ಶ್ರೀ ಮಂಗಳೇ.